ರಿಯಾಲಿಟಿ ಶೋಗಳ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ರವಿಚಂದ್ರನ್. ಬೆಳಗ್ಗೆ ಹತ್ತು ಗಂಟೆಗೆ ಶೂಟಿಂಗ್ ಶುರುವಾದ್ರೆ ರಾತ್ರಿ ಹನ್ನೊಂದು ಗಂಟೆಯವರೆಗೆ ನಡೆಯುತ್ತೆ. ತುಂಬಾ ಸಿಟ್ಟು ಬರುತ್ತೆ. ಡಬಲ್ ಮೀನಿಂಗ್ ಜಾಸ್ತಿ ಮಾತಾಡ್ತಾರೆ. ಇದು ಬೇಕಿತ್ತಾ ಅಂತ ಅನ್ಸುತ್ತೆ ಎಂದು ರಿಯಾಲಿಟಿ ಶೋಗಳ ಬಗ್ಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಕಳೆದ ಕೆಲವು ವರ್ಷಗಳಿಂದ ರಿಯಾಲಿಟಿ ಶೋಗಳಲ್ಲಿ ತೀರ್ಪುಗಾರರಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಕಲರ್ಸ್ ಕನ್ನಡ ಹಾಗೂ ಜೀ ಕನ್ನಡ ವಾಹಿನಿಯ ಜನಪ್ರಿಯ ಶೋಗಳಿಗೆ ರವಿಚಂದ್ರನ್ ಜಡ್ಜ್ ಆಗಿದ್ದರು. ಪ್ರಸ್ತುತ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮಕ್ಕೆ ರವಿಚಂದ್ರನ್ ಅವರು ಜಡ್ಜ್ ಆಗಿದ್ದಾರೆ. ಹೀಗಿರುವಾಗಲೇ ರಿಯಾಲಿಟಿ ಶೋಗಳ ಬಗ್ಗೆ ರವಿಚಂದ್ರನ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ರಿಯಾಲಿಟಿ ಶೋಗಳ ಶೂಟಿಂಗ್ ಹಾಗೂ ಅಲ್ಲಿ ಬಳಸಲಾಗುವ ಡಬಲ್ ಮೀನಿಂಗ್ ಡೈಲಾಗ್ಸ್ ಬಗ್ಗೆ ರವಿಚಂದ್ರನ್ ಅವರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ರವಿಚಂದ್ರನ್ ಅವರೇ ಹೇಳಿರುವ ಹಾಗೆ, ನಾನು ಈಗ ರಿಯಾಲಿಟಿ ಶೋಗಳನ್ನು ಮಾಡುತ್ತಿದ್ದೇನೆ. ಭರ್ಜರಿ ಬ್ಯಾಚುಲರ್ಸ್ ಅದು ಇದು ಮಾಡುತ್ತಿದ್ದೇನೆ. ಅಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾದ್ರೆ ರಾತ್ರಿ ಹನ್ನೊಂದು ಗಂಟೆಯವರೆಗೆ ಶೂಟಿಂಗ್ ನಡೆಯುತ್ತೆ. ಎಲ್ಲೋ ಒಂದು ಕಡೆ ಅಲ್ಲಲ್ಲಿ ತುಂಬಾ ಬೋರ್ ಹೊಡೆಯುತ್ತೆ. ತುಂಬಾ ಸಿಟ್ಟು ಬರುತ್ತೆ. ಡಬಲ್ ಮೀನಿಂಗ್ ಜಾಸ್ತಿ ಮಾತಾಡ್ತಾರೆ. ಇದು ಬೇಕಿತ್ತಾ ಅನ್ಸುತ್ತೆ ಎಂದು ಹೇಳಿದ್ದಾರೆ. ಹಾಗೆ ಶೋ ಮುಗಿದ್ಮೇಲೆ ಒಬ್ಬೊಬ್ಬರಿಗೆ ಒಂದು ವಿಟಿ ತೆಗೆದು ಹಾಕ್ತಾರೆ. ಇಡೀ ನಾಲ್ಕು ತಿಂಗಳ ಜರ್ನಿ ವಿಟಿಯಲ್ಲಿ ಎರಡೂವರೆ ನಿಮಿಷ ಇರುತ್ತೆ ಅಷ್ಟೇ. ಅಂದ್ರೆ ಇಡೀ ಜೀವನದಲ್ಲಿ ನಾವು ಒಳ್ಳೆಯ ಕ್ಷಣಗಳನ್ನು ಕೂಡಿ ಹಾಕುತ್ತಾ ಹೋಗಬೇಕು. ಇಡೀ ದಿವಸ ಚೆನ್ನಾಗಿರೋಕೆ ಸಾಧ್ಯವಿಲ್ಲ. ಯಾವುದೋ ಒಂದು ಕ್ಷಣ ಚೆನ್ನಾಗಿರುತ್ತೆ. ಆ ಕ್ಷಣಗಳನ್ನ ಯಾವತ್ತು ಜಾಸ್ತಿ ಮಾಡ್ತೀರೋ ಆಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಎಂದು ಎಲ್ಲರಿಗೂ ರವಿಚಂದ್ರನ್ ಅವರು ಕಿವಿಮಾತು ಹೇಳಿದ್ದಾರೆ. ಇನ್ನು ಮಕ್ಕಳ ಬಗ್ಗೆ ಕನಸು ಕಾಣುವ ಪೋಷಕರಿಗೆ ಈ ಮಾತನ್ನು ರವಿಚಂದ್ರನ್ ಅವರು ಹೇಳಿದ್ದಾರೆ. ಮಕ್ಕಳ ಬಗ್ಗೆ ನಾವು ಯಾವತ್ತೂ ಕನಸು ಕಾಣಬಾರ್ದು. ಅವರ ಕನಸಿನ ಜೊತೆ ನಾವು ನಿಲ್ಬೇಕು. ಓದುವ ಟೈಮ್ನಲ್ಲಿ ನೀವು ಓದಿದರೆ ಜೀವನ ಪೂರ್ತಿ ಆಟ ಆಡ್ಬೋದು. ಈಗ ಆಟ ಆಡಿದ್ರೆ ಜೀವನ ಪೂರ್ತಿ ನಿಮ್ಮನ್ನು ಆಟ ಆಡಿಸುತ್ತೆ ಎಂದು ಸಲಹೆಯನ್ನು ಜನತೆಗೆ ರವಿಚಂದ್ರನ್ ಅವರು ನೀಡಿದ್ದಾರೆ.